ನಮಸ್ಕಾರ. Father Muller Medical College ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕಣ್ಣು ಬೇನೆ ಅಥವಾ ಕೆಂಪು ಕಣ್ಣು ಸಮಸ್ಯೆಯ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ ನೇತ್ರ ಚಿಕಿತ್ಸಾ ವಿಭಾಗದ Senior Resident ಆಗಿರುವಂತಹ Dr. Anushree ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಈಗ ನಾವು ತುಂಬ ಜನ ಕಣ್ಣು ನೋವಿದೆ ಅಥವಾ ಏನೋ ಬೇರೆ ಬೇರೆ ಹೆಸರುಗಳಿಂದ ಹೇಳ್ತಾರೆ, ಕಣ್ಣು ನೋವು ಇರ್ಬೋದು ಅಥವಾ ಒಂದು ತುರ್ಕೆ ಆದರೂ ಕೂಡ ಅವ್ರು ಅದನ್ನೇನೋ ಕಣ್ಣು ನೋವಾಗಿದೆ, ಅದಾಗಿದೆ, ಇದಾಗಿತ್ತ. ಈಗ ನಮ್ಮ ಇವತ್ತಿನ ವಿಷಯ ಅಂದ್ರೆ ಕೆಂಪು ಕಣ್ಣು ಅಥವಾ ಕಣ್ಣು ಬೇನೆ ಅಂದ್ರೆ ಏನು ಅಂತ ನಾವು ಮಾತಾಡ್ತಿದ್ದೀವಿ. ಮೊದಲನೇದಾಗಿ ಈಗ ಕೆಂಪು ಕಣ್ಣು ಅಂದ್ರೆ ಏನು ಅಂತ?
ಸಾಮಾನ್ಯವಾಗಿ ಈಗ ಮನುಷ್ಯನ ಕಣ್ಣಿನಲ್ಲಿ ಎರಡು ಭಾಗ ಕಾಣ್ಬೋದು ನಾವು ಹೊರಗಡೆಯಿಂದ. ಒಂದು ಇದು ಕಪ್ಪು ಭಾಗ ಮತ್ತು ಹೊರಗಡೆದು ಬಿಳಿ ಭಾಗ. ಈ ಕಪ್ಪು ಭಾಗವನ್ನು ನಾವು ಕಾರ್ನಿಯಾ ಅಂತ ಹೇಳ್ತೇವೆ, ಮತ್ತು ಈ ಬಿಳಿ ಭಾಗವನ್ನು ಸ್ಕ್ಲೀರಾ ಅಂತ ಹೇಳ್ತೇವೆ. ಇದರ ಮೇಲೆ ಒಂದು ತೆಳುವಾದ ಲೇಯರ್ ಇರುತ್ತೆ, ಸೊ ಅದನ್ನು ನಾವು ಕಂಜಂಕ್ಟೈವಾ ಅಂತೇವೆ. ಇಲ್ಲಿ ನೀವು ನೋಡ್ಬೋದು, ಇದರ ಮೇಲೆ ಸಣ್ಣ ಸಣ್ಣ ಬ್ಲಡ್ ವೆಸಲ್ಸ್ ಅಂದರೆ ರಕ್ತನಾಳಗಳಿರ್ತದಲ್ಲ, ಯಾವಾಗ ಈ ರಕ್ತನಾಳಗಳು ಊದ್ಕೊಳ್ತವೆ ಅಂದರೆ ದಪ್ಪ ಆಗ್ತವೆ, ಆವಾಗ ಕಂಜಂಕ್ಟಿವೈಟಿಸ್ ಅಂತ ಹೇಳ್ತೇವೆ, ಅಂದರೆ ಇನ್ಫ್ಲಮೇಷನ್ ಆಫ್ ಕಂಜಂಕ್ಟೈವಾ ಅದು. ಇದಕ್ಕೆ ಕೆಂಪು ಕಣ್ಣು ಅಥವಾ ಕಣ್ಣು ಬೇನೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೇವೆ. ಸೊ ಕೆಂಪು ಕಣ್ಣು ಅಂತಂದರೆ ಕಂಜಂಕ್ಟಿವೈಟಿಸ್ ಅಲ್ಲ, ಅದು ಕೆಂಪು ಕಣ್ಣು ಒಂದು ರೋಗದ ಲಕ್ಷಣ. ಈ ಕೆಂಪು ಕಣ್ಣಿಗೆ ಹಲವಾರು ಕಾರಣಗಳಿರ್ತದೆ, ಅದರಲ್ಲಿ ಒಂದು ಕಾಮನ್ ಆಗಿರೋ ಕಾರಣ ಅಂದರೆ ಕಂಜಂಕ್ಟಿವೈಟಿಸ್ ಅಂತ ಹೇಳ್ಬೋದು.
ಈಗ ಕೆಂಪು ಕಣ್ಣು ಸಮಸ್ಯೆ ಹೇಗೆ ಬರುತ್ತೆ ಅಂತ?
ಇದು ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ಗಳಿಂದ ಆಗಿರ್ಬೋದು ಅಥವಾ ವೈರಸ್ಗಳಿಂದ ಆಗಿರ್ಬೋದು. ಅಂದರೆ ಈಗ ವೈರಸ್ ಅಂದರೆ ಅಡಿನೋ ವೈರಸ್ ಅಂತ ಕೆಲವೊಂದು ವೈರಸ್ ಸಿಗುತ್ತೆ. ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಅಂದರೆ ಈಗ ಸ್ಟ್ಯಾಫಿಲೋಕಾಕಸ್ ಆರಿಯಸ್ ಅಥವಾ ಸ್ಟೆಪ್ಟೋಕಾಕಸ್ ಆ ಥರದ್ದು ಇನ್ಫೆಕ್ಷನ್ಸಿಂದ ಆಗ್ಬೋದು. ಮತ್ತು ಕೆಲವೊಂದರಲ್ಲಿ ಅಲರ್ಜಿಯಿಂದ ಸಹ ಕೆಂಪು ಕಣ್ಣು ಆಗ್ತದೆ. ಸೊ ಅದು ಈಗ ಧೂಳಿನ ಅಲರ್ಜಿ ಯಾರಿಗಾದರೂ ಇದ್ದರೆ, ಅಥವಾ ಈಗ ಹೂವಿಂದು ಪುಷ್ಪಧೂಳಿ ಅಂತ ಬರ್ತದೆ, ಈಗ ಪೋಲನ್ ಅಂತ ಹೇಳ್ತೇವೆ. ಸೊ ಆ ಕಾರಣದಿಂದ ಸಹ ಕೆಲವೊಮ್ಮೆ ಕೆಂಪು ಕಣ್ಣು ಆಗುತ್ತೆ.
ಈಗ ಈ ಕಣ್ಣು ನೋವಿಗೆ ಅಥವಾ ಕಣ್ಣು ಕೆಂಪಾದಾಗ ಒಬ್ಬೊಬ್ರು ಒಂದೊಂದು ರೀತಿಯಾದಂಥ ಹೆಸರಿಂದ ಕರೀತಾರೆ. ಈಗ ಕಣ್ಣು ನೋವು ಇದೆ ಅಂತ ಮೊದಲಾಗಿ ಹೇಳೋದು, ನಾವು ಸಾಮಾನ್ಯವಾಗಿ ಹೇಳೋದಂದ್ರೆ ಮದ್ರಾಸ್ ಐ ಅಂತ ಹೇಳ್ತೇವೆ. ಅದು ಯಾಕೆ ಆ ರೀತಿ ಹೇಳಿ ಕಾರಣ?
ಅದು ಹಿಂದಿನ ಕಾಲದಲ್ಲಿ ಮದ್ರಾಸ್ ಏರಿಯಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಗುರುತಿಸ್ಕೊಂಡಿತ್ತು. ಈಗ ವೈರಸ್ಸಿಂದ ಅಂದರೆ ಅಡಿನೋ ವೈರಸ್ಸಿಂದ ಆಗುವ ಫ್ಲೂ ಏನು ಕಣ್ಣು ಬೇನೆ ಇರ್ತದೆ, ಅದಕ್ಕೆ ಯೂಶಲಿ ಮದ್ರಾಸ್ ಐ ಅಂತಾರೆ. ಯಾಕಂದರೆ ಅಲ್ಲಿ ಹೋಗಿ ಬರುವ ಜನರಲ್ಲಿ ಅದು ಜಾಸ್ತಿಯಾಗಿ ಕಂಡು ಬರ್ತಿರೋದ್ರಿಂದ ಅದಕ್ಕೆ ಅದು ಸಾಮಾನ್ಯವಾಗಿ ಹಾಗೆ ಹೇಳುವ ಹಾಗೆ ಅದು ಜಾಸ್ತಿ ಇದ್ದಾಗ ಆವಾಗ ಹಾಗೆ ಆಗಿತ್ತು.
ಆ ಊರಲ್ಲಿ ಜಾಸ್ತಿ ಇರುತ್ತೆ ಅಂತ ಅದೇ.
ಈಗ ಎಲ್ಲ ಕಡೆಯಲ್ಲಿ ಸಹ ಬರುತ್ತೆ, ಅದರಲ್ಲಿ ಏನು ಸಮಸ್ಯೆ.
ಈಗ ಇದು ಯಾರಲ್ಲಿ ಹೆಚ್ಚಾಗಿ ಕಾಣಸಿಗುತ್ತೆ ಅಂತ?
ಇದು ಕಣ್ಣು ಬೇನೆಗೆ ಒಂದು ಇದೇ ವಯಸ್ಸಿನ ಅಂತರ ಇರುವುದಿಲ್ಲ. ಏಕ ಇದು ಚಿಕ್ಕ ಮಗುವಿನಿಂದ ಹಿಡಿದು ಒಂದು 90 ವರ್ಷದ ವೃದ್ಧರಲ್ಲಿ ಸಹ ಅದು ಕಂಡು ಬರಬಹುದು. ಆದರೆ ಈಗ ಕೆಲವೊಂದು ಪ್ರದೇಶಗಳಲ್ಲಿ ಅಥವಾ ಈಗ ಯಾರಿಗಾದರೂ ಒಂದು ಡಯಾಬಿಟಿಸ್ ಅನ್ನುವ ಒಂದು ಕಾಯಿಲೆ ಇರ್ತದೆ ಅಥವಾ ಬೇರೆ ಯಾವುದಾದ್ರೂ ಕೋಮಾರ್ಬಿಡಿಟೀಸ್ ಇರುವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಲ್ಲಿ ಅವರಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಬರ್ತದೆ. ಮತ್ತು ಈಗ ಮಕ್ಕಳಲ್ಲಿ, ಈಗ ಶಾಲಾ ಮಕ್ಕಳಲ್ಲಿ ಅದು ಸ್ವಚ್ಛತೆಯ ಬಗ್ಗೆ ಅವರಿಗೆ ಜಾಸ್ತಿ ತಿಳುವಳಿಕೆ ಇರೋದಿಲ್ಲ, ಹಾಗಾಗಿ ಅವರಲ್ಲಿ ಸಹ ಸ್ವಲ್ಪ ಜಾಸ್ತಿಯಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು.
ಓಕೆ, ಅದಕ್ಕೆ ಏಜಿನ ಮಿತಿ ಇಲ್ಲ,
ಏಜ್ ಲಿಮಿಟ್ ಇರೋದಿಲ್ಲ, ಆದರೆ ಯಾವ ಏಜಲ್ಲಿ ಸಹ ಬರ್ಬೋದು. ಮತ್ತು ಗಂಡಸರಲ್ಲಿ ಅಥವಾ ಹೆಂಗಸರಲ್ಲಿ ಈಕ್ವಲ್ ಅಮೌಂಟಲ್ಲಿ ಬರ್ತದೆ.
ಬರ್ಬೋದು. ಈಗ ಇದು ಯಾವ ಪ್ರದೇಶಗಳಲ್ಲಿ ಬರ್ಬೋದು ಅಂತ?
ಇದು ಒಂದು ಜಾಸ್ತಿ ಉಷ್ಣಾಂಶ ಇರುವ ಪ್ರದೇಶಗಳಲ್ಲಿ ಅಥವಾ ಈಗ ನಾವು ಹೇಳ್ಬೋದು ಈಗ ಕ್ರೌಡೆಡ್ ಕಂಡೀಷನ್ಸ್ ಎಲ್ಲಿ ಈಗ ಮನೆಯಲ್ಲಿ ತುಂಬ ಜನ ಇರೋ ಅಲ್ಲಿ ಸ್ವಚ್ಛತೆಯಲ್ಲಿ ಕಾಪಾಡಲಿಕ್ಕೆ ಆಗೋದಿಲ್ಲ, ಆ ಥರ ಪ್ರದೇಶಗಳಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಂಡು ಬರ್ತದೆ.
ಓಕೆ, ಇದು ಸೀಸನ್ ಅಂತ ಏನಾದರೂ ಇದೆ? ಈಗ ಮಳೆಗಾಲದಲ್ಲಿ ಜಾಸ್ತಿ ಆಗುವಂಥದ್ದು, ಈ ಜ್ವರಗಳೆಲ್ಲ ಬರೋ ರೀತಿ, ಆ ರೀತಿ.
ಹೌದು, ಸಿಮಿಲರ್ಲಿ ಈಗ ಜ್ವರ ಹೇಗೆ, ಶೀತ, ಕೆಮ್ಮು, ನೆಗಡಿ ಹೇಗೆ ನಮಗೆ ಈಗ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಾಣಿಸ್ತದೆ, ಅದೇ ರೀತಿ ಇದು ಸಹ ಈಗ ಮಳೆಗಾಲದಲ್ಲಿ ಅಥವಾ ತೀವ್ರ ಬೇಸಿಗೆ ಇರುವಾಗ ಅದರ ಎಂಡ್ ಸಮಯದಲ್ಲಿ ಸ್ವಲ್ಪ ಜಾಸ್ತಿಯಾಗಿ ಕಾಣಿಸ್ತದೆ ಇದು.
ಅಂದ್ರೆ ಯಾಕೆ ಅದು ಅದೇ ಕಾಲದಲ್ಲಿ ಅಂತ, ಆ ಟೈಮಲ್ಲಿ ಯಾಕೆ ಅಂತ?
ಈಗ ಮಳೆಗಾಲ ಅಂತ ತಗೊಳ್ಳುವಾಗ ಈಗ ವಾತಾವರಣದಲ್ಲಿ ಒಂದು ತೇವಾಂಶ ಸ್ವಲ್ಪ ಜಾಸ್ತಿಯಾಗಿ ಇರ್ತದೆ. ಇದು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ಬೆಳವಣಿಗೆಗೆ ಸ್ವಲ್ಪ ಜಾಸ್ತಿಯಾಗಿ ಹೆಲ್ಪ್ ಆಗ್ತದೆ. ಸೊ ಅವು ಜಾಸ್ತಿ ಬೆಳವಣಿಗೆ ಇರುವಾಗ ಇನ್ಫೆಕ್ಷನ್ ಸಹ ಸ್ವಲ್ಪ ಜಾಸ್ತಿ. ಇದು ಸಿಮಿಲರ್ ಟು ಶೀತ, ನೆಗಡಿ ಹಾಗೆ ಹೇಗೆ ಬರುತ್ತೆ ಹಾಗೆ.
ಈಗ ಒಬ್ಬ ವ್ಯಕ್ತಿಗೆ ಕಣ್ಣು ನೋವಾಗಿದೆ ಅಥವಾ ಮದ್ರಾಸೆ ಆಗಿದೆ ಅಂತ ಹೇಗೆ ಗುರುತಿಸುವುದು, ಅಥವಾ ಅದೇನಾದರೂ ರೋಗ ಲಕ್ಷಣಗಳಿದೆಯಾ?
ಈಗ ಪೇಷಂಟ್ಸ್ ತುಂಬ ಜನ ಬರ್ತಾರೆ ನಮ್ಮಲ್ಲಿ. ಬೆಳಿಗ್ಗೆಯಿಂದ ಕಣ್ಣು ಕೆಂಪಾಗಿದೆ ನನಗೆ, ಅಥವಾ ರಾತ್ರಿ ಮಲಗಿದ್ದಾಗ ಮತ್ತು ಬೆಳಿಗ್ಗೆ ಎದ್ದಾಕ್ಷಣ ನನ್ನ ರೆಪ್ಪೆಗಳೆಲ್ಲ ಅಂಟ್ಕೊಂಡು ಬಿಟ್ಟಿದ್ವು, ಒಂಥರ ಅಂಟಿನ ನೀರು ಬರ್ತಾ ಇದೆ, ಅಥವಾ ಅತಿಯಾಗಿ ತುರಿಕೆ ಆಗ್ತಾ ಇದೆ ಕಣ್ಣಲ್ಲಿ ಅಂತ ಬರ್ತಾರೆ. ಮತ್ತು ಈಗ ಕಣ್ಣಲ್ಲಿ ಏನೋ ಕಸ ಓಡಾಡ್ತಿರುವ ಹಾಗೆ ಇರೋದು, ಅಥವಾ ಬಿಸಿಲಿಗೆ ನೋಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ, ಹೀಗೆ ಇದು ರೋಗ ಲಕ್ಷಣಗಳು. ಈ ರೀತಿ ಲಕ್ಷಣಗಳಿಂದ ಆಸ್ಪತ್ರೆಗೆ ಬರ್ತಾರೆ.
ಈಗ ಒಬ್ಬ ವ್ಯಕ್ತಿ ಇದೆಲ್ಲ ಲಕ್ಷಣಗಳಿದ್ದಾಗ ಅವರು ಯಾವ ಟೈಮಲ್ಲಿ, ಅಂದ್ರೆ ಯಾವಾಗ ವೈದ್ಯರನ್ನ ಕಾಣಬೇಕು ಅಂತ?
ನೋಡಿ, ಇದು ಒಂದು ಸಾಂಕ್ರಾಮಿಕ ರೋಗ, ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡ್ತದೆ. ಬಟ್ ಇದೊಂದು ಎಮರ್ಜೆನ್ಸಿ ಕಂಡೀಷನ್ ಅಂತ ಅಲ್ಲ. ಈಗ ಅಕಸ್ಮಾತ್ ಸ್ವಲ್ಪ ಕೆಂಪಾಗಿದೆ ಅಂತಂದರೆ ಒಂದು ದಿನ ಅಥವಾ 2 ದಿನ ಮನೆಯಲ್ಲಿ ವೇಟ್ ಮಾಡಬಹುದು. ಆದರೆ ಇದು ಸೆಲ್ಫ್ ಲಿಮಿಟಿಂಗ್ ಡಿಸೀಸ್ ಕೂಡ, ಅಂದರೆ ತನ್ನಷ್ಟಕ್ಕೇ ತಾನೇ ಈಗ ವಿದೌಟ್ ಟ್ರೀಟ್ಮೆಂಟ್ ಸಹ ಅದು ಕಮ್ಮಿ ಆಗ್ತದೆ.
ಒಂದು ಎಷ್ಟು ದಿವಸ ಇರುತ್ತೆ ಮ್ಯಾಮ್ ಇದು ಈ ಒಂದು ಕಾಯಿಲೆ?
ಅರೌಂಡ್ 2, ಈಗ ವಿದೌಟ್ ಟ್ರೀಟ್ಮೆಂಟ್ ಅಂದರೆ ಒಂದು 2ರಿಂದ 3 ವಾರದವರೆಗೆ ಅದು ಇರಬಹುದು.
ಆದರೆ ನಾವೀಗ ಕಡಿಮೆ ವೈದ್ಯರಲ್ಲಿ ಹೋಗಿ ತೋರಿಸಲಿಕ್ಕೆ ಕಾರಣ ಏನು ಅಂತಂದರೆ, ಅದು ಕೆಂಪು ಕಣ್ಣು ನಾನು ಆಗಲೇ ಹೇಳಿದೆ, ಅದು ಹಲವಾರು ಕಾರಣಗಳಿಂದ ಕಣ್ಣು ಕೆಂಪಾಗ್ತಾ ಇರುತ್ತೆ. ಸೊ ಅದು ಕಂಜಂಕ್ಟಿವೈಟಿಸ್ ಹೌದಾ ಅಲ್ವಾ ಅಂತ ನಾವೊಂದು ಕನ್ಫರ್ಮೇಷನ್ ಮಾಡ್ಕೊಳ್ಳಿಕ್ಕೆ ವೈದ್ಯರಲ್ಲಿ ಹೋಗಬೇಕಾಗತ್ತೆ. ಮತ್ತು ಈಗ ವಿದೌಟ್ ಟ್ರೀಟ್ಮೆಂಟ್ 2 to 4 ವೀಕ್ಸಿಂದ ಕಡಿಮೆ ಆಗ್ತಾ ಇದ್ದರೆ, ವಿತ್ ಟ್ರೀಟ್ಮೆಂಟ್ ಅದು ಒಂದು ವಾರದಲ್ಲಿ ಕಡಿಮೆ ಆಗ್ತದೆ. ಹಾಗಾಗಿ ನಾವು ವೈದ್ಯರಲ್ಲಿ ಹೋಗಬೇಕಾಗ್ತದೆ. ಮತ್ತು ಈಗ ಕೆಲವೊಮ್ಮೆ ನಾನು ಇಷ್ಟು ಮೇಲೆ ಹೇಳಿದ ಕಾರಣ ಇದೆಯಲ್ಲ, ರೋಗ ಲಕ್ಷಣಗಳು, ಅದಲ್ಲದೆ ಅಕಸ್ಮಾತ್ ಕಣ್ಣಿನ ದೃಷ್ಟಿಯಲ್ಲಿ ಏನಾದರೂ ಕಡಿಮೆ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆವಾಗ, ಅಥವಾ ಪೇನ್ ಸ್ಟಾರ್ಟ್ ಆಯಿತು ಅಂದರೆ ಆವಾಗ ಇಮಿಡಿಯೇಟ್ಲಿ ವೈದ್ಯರಲ್ಲಿ ಹೋಗಿ ತೋರಿಸ್ಕೊಳ್ಬೇಕಾಗ್ತದೆ.
ತೋರಿಸ್ಕೊಳ್ಬೇಕು. ಈಗ ಸಾಮಾನ್ಯವಾಗಿ ಒಬ್ಬರಿಗೆ ಕಣ್ಣು ನೋವಿದೆ ಅಂತಂದಾಗ ಅವರನ್ನು ನೋಡ್ಲಿಕ್ಕೆ ಭಯ ಪಡುವಂಥದ್ದು, ಅಥವಾ ಅವರು ಗ್ಲಾಸ್ ಹಾಕೊಂಡು ತಿರುಗಬೇಕು ಅಂತ ಹೇಳುವಂಥದ್ದು, ಅಥವಾ ಕೆಲ್ಸಕ್ಕಿರ್ಬೋದು, ಅಥವಾ ಶಾಲೆಗಳಲ್ಲಿ ಅವರನ್ನ ಬರಬೇಡಿ, ಎಲ್ಲ ಸಂಪೂರ್ಣವಾಗಿ ಅದು ಗುಣ ಆದ್ಮೇಲೆ ಬನ್ನಿ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬರಿಂದ ಒಬ್ಬರ ಈಗ ಮದ್ರಾಸೆ ಆಗಿರುವವರ ಕಣ್ಣನ್ನು ನಾವು ನೋಡಿದ್ರೆ ನಮ್ಗೆ ಬರುತ್ತಾ ಸತ್ಯನ?
ಇದು ಅದೇ, ಇದು ಜನರಲ್ಲಿರುವ ಒಂದು ತಪ್ಪು ನಂಬಿಕೆ. ಅಂದರೆ ನೋಡೋದ್ರಿಂದ ಬರೋದಿಲ್ಲ. ನಾನು ಹೇಳಿದೆ ಸಾಂಕ್ರಾಮಿಕ ರೋಗ ಹೌದು, ಆದರೆ ಇದು ಡೈರೆಕ್ಟ್ ಕಾಂಟ್ಯಾಕ್ಟಿಂದ ಬರೋದು ಮತ್ತು ಫೋಮೈಟ್ಸ್ ಮುಖಾಂತರ ಸ್ಪ್ರೆಡ್ ಆಗುತ್ತೆ. ಅಂದರೆ ಇದು ಈಗ ಫಾರ್ ಎಕ್ಸಾಂಪಲ್ ನಾವು ತಗೊಳ್ಳೋಣ, ಒಂದು ಶಾಲೆಯಲ್ಲಿ ಒಂದು ಸಣ್ಣ ಹುಡುಗನಿಗೆ ಬಂದಿದೆ ಅಂತ. ಈಗ ಮಕ್ಕಳಲ್ಲಿ ಗೊತ್ತಿರೋದಿಲ್ಲ ಹೇಗೆ ಇರಬೇಕು, ಹೇಗೆ ಸ್ವಚ್ಛತೆ ಕಾಪಾಡ್ಕೊಳ್ಬೇಕು ಅಂತ. ಸೊ ಅವ್ನು ಪದೇ ಪದೇ ಕಣ್ಣನ್ನು ಮುಟ್ಕೊಳ್ತಾ ಇರ್ತಾನೆ. ಅದೇ ಕೈಯಲ್ಲಿ ಪೆನ್ಸಿಲ್ ಏನಾದರೂ ಹಿಡಿದ್ರೆ ಈಗ ಆ ಕಣ್ಣಿನ ಇನ್ಫೆಕ್ಷನ್ ಈಗ ಪೆನ್ಸಿಲಿಗೆ ಸ್ಪ್ರೆಡ್ ಆಗಿರುತ್ತೆ. ಈ ಪೆನ್ಸಿಲ್ ಬೇರೆ ಯಾವುದಾದ್ರೂ ಮಕ್ಕಳು ಅದನ್ನು ತಗೊಂಡು ಅವರ ಕಣ್ಣಿಗೆ ಏನಾದರೂ ಕೈ ಮುಟ್ಕೊಂಡ್ರೆ ಅವರಿಗೆ ಬರುತ್ತೆ. ಹಾಗಾಗಿ ಇದು ಫೋಮೈಟ್ ಮುಖಾಂತರ ಟ್ರಾನ್ಸ್ಮಿಷನ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಸೊ ಅಂದರೆ ಇದು ಡೈರೆಕ್ಟ್ ನೋಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಅದು ಸೋಂಕೇನಾದರೂ ಕಣ್ಣಿಗೆ ತಾಗಿದರೆ ಮಾತ್ರ ಬರುತ್ತೆ,
ಕಣ್ಣಿನ ಉಜ್ಕೊಂಡಾಗ ಅದರಿಂದ ಒಂದು ಅಥವಾ ಟಚ್ ಮಾಡಿದಾಗ ಮಾತ್ರ,
ಟಚ್ ಮಾಡಿದ್ರಿಂದ ಬರುತ್ತೆ. ಮತ್ತು ಈಗ ಮನೆಗಳಲ್ಲಿ ನಾವು ಹೇಗೆ ಟವೆಲ್ಸ್ನ ಶೇರ್ ಮಾಡೋದ್ರಿಂದ ಅಥವಾ ಹೆಣ್ಣು ಮಕ್ಕಳೆಲ್ಲ I makeup share ಮಾಡೋದ್ರಿಂದ ಹಾಗೆ ಸ್ಪ್ರೆಡ್ ಆಗುತ್ತೆ. ಮತ್ತು ಒಂದು ಕಣ್ಣಿಂದ ಇನ್ನೊಂದು ಕಣ್ಣಿಗೆ ಸಹ ಬರ್ಬೋದು. ಆ ಡಿಸ್ಚಾರ್ಜ್ ಏನಿರುತ್ತೆ ಅದು ಈಚೆ ಕಣ್ಣಿಗೆ ತಾಗಿದ್ರೆ ಅದು ಆವಾಗ ಸಹ ಸ್ಪ್ರೆಡ್ ಆಗುತ್ತೆ. ಒಂದು ಕಣ್ಣಿಗೆ ನೋಡೋದ್ರಿಂದ ಬರೋದಿಲ್ಲ.
ನೋಡೋದ್ರಿಂದ ಬರೋದಿಲ್ಲ. ಈಗ ಈ ಸಮಸ್ಯೆಗೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿ ಕೊಡ್ತೀರಾ?
ಇದು ನಾವು ಸಿಂಪ್ಟಮ್ಯಾಟಿಕ್ ಅಂದರೆ ಈಗ ರೋಗ ಲಕ್ಷಣಗಳು ಹೇಗೆ ಕಾಣಿಸ್ಕೊಳ್ತವೆ ಆ ಪ್ರಕಾರವಾಗಿ ನಾವು ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ನೋಡ್ತೇವೆ. ಈಗ ಕೆಂಪು ಕಣ್ಣು ಆಗಿದೆ ಅಲ್ಲ, ಈಗ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದರೆ ನಾವು ಎಕ್ಸಾಮಿನೇಷನ್ ಮಾಡ್ತೇವೆ ಫಸ್ಟ್. ಈಗ ಬ್ಯಾಕ್ಟೀರಿಯಲ್ ಅಂತ ಗೊತ್ತಾಯಿತು ಅಂದರೆ ಅದಕ್ಕೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಐ ಡ್ರಾಪ್ಸ್ ಬರುತ್ತೆ, ಸೊ ಅದನ್ನು ಕೊಡ್ತೇವೆ. ಆಮೇಲೆ ವೈರಲ್ ಇನ್ಫೆಕ್ಷನ್ಸ್ ಅಂತ ಗೊತ್ತಾದಾಗ ಅದಕ್ಕೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಡ್ರಾಪ್ಸ್ ಅದಕ್ಕೆ ವರ್ಕ್ ಆಗೋದಿಲ್ಲ. ಬಟ್ ಏನಾಗುತ್ತೆ, ಕೆಲವೊಮ್ಮೆ ಆ ವ್ಯಕ್ತಿಯ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರ್ತದೆ, ಅದರಿಂದ ವೈರಲ್ ಇನ್ಫೆಕ್ಷನ್ ಇರುವವರಲ್ಲಿ ಸಹ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಸಹ ನಾವು ಆ್ಯಂಟಿ ಬ್ಯಾಕ್ಟೀರಿಯಲ್ ಡ್ರಾಪ್ಸ್ ಕೊಡ್ತೇವೆ. ಮತ್ತು ಈಗ ಸೀಸನಲ್ ಅಂದರೆ ಈಗ ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಅಂತ ಏನು ಹೇಳ್ತೇವೆ, ಅದಕ್ಕೆ ನಾವು ಆ್ಯಂಟಿ ಹಿಸ್ಟಮಿನಿಕ್ಸ್ ಅಂತ ಕೊಡ್ತೇವೆ. ಸೊ ಅದು ಆ ರೀತಿ ಬೇರೆ ಬೇರೆ ಕಾರಣಗಳಿಗೆ ಆಯಾ ಸೂಕ್ತವಾದಂಥ ಟ್ರೀಟ್ಮೆಂಟ್ ನಾವು ಕೊಡ್ತಾ ಹೋಗ್ತೇವೆ.
ಟ್ರೀಟ್ಮೆಂಟ್ ಒಬ್ಬರಿಂದ ಒಬ್ಬರಿಗೆ ಬೇರೆ ಬೇರೆ ರೀತಿಯಾಗಿರ್ತದೆ.
ಒಬ್ಬರಿಂದ ಒಬ್ಬರಿಗೆ ಅನ್ನೋದಕ್ಕಿಂತ ಕಾರಣ ಯಾವುದು ಇದೆ ಆ ಕಾರಣಕ್ಕೆ ನಾವು ಆ ಟ್ರೀಟ್ಮೆಂಟ್, ಈಗ ಬ್ಯಾಕ್ಟೀರಿಯಲ್ ಆಗಿರಲಿ, ವೈರಲ್ ಆಗಿರಲಿ, ಅಲರ್ಜಿಕ್, ಅದನ್ನು ಕಂಡು ಹಿಡಿದು ಅದಕ್ಕೆ ಬೇಕಾಗುವಂಥ ಟ್ರೀಟ್ಮೆಂಟನ್ನು ನಾವು ಕೊಡ್ತೇವೆ, ಡ್ರಾಪ್ಸ್ ಆಗಲಿ ಕೊಡ್ತೇವೆ.
ಈಗ ಆ ಒಂದು ಪೇಷಂಟ್ ಮನೆಯಲ್ಲಿ ಯಾವ ರೀತಿಯಾದಂಥ ಕೇರನ್ನು ತಗೊಳ್ಬೇಕು ಅಥವಾ ಅದು ಬಾರದೆ ಇರೋ ರೀತಿಯಲ್ಲಿ ಹೇಗೆ ತಡೆಗಟ್ಟುವಂಥದ್ದು ಅಂತ?
ಒಂದು ಮೇನ್ ಏನು ಮಾಡಬೇಕು ಅಂತಂದರೆ ಈಗ ಸ್ವಚ್ಛತೆ ಕಾಪಾಡ್ಕೊಳ್ಬೇಕಾಗತ್ತೆ ನಾವು. ಈಗ ನಾವು ಕೋವಿಡ್ ಟೈಮಲ್ಲಿ ಈಗ ನಿಮಗೆ ನೆನಪಿರ್ಬೋದು, ಪ್ರತಿ ಸರ್ತಿ ನಾವು ಮೂಗು ಮುಟ್ಕೊಳ್ಳೋದು ಮುಟ್ಕೊಳ್ಬಾರ್ದು, ಅಥವಾ ಪ್ರತಿ ಸರಿ ಹೊರಗೆ ಹೋದಾಗ ಕೈ ವಾಶ್ ಮಾಡ್ಕೊಳ್ಬೇಕು ಹಾಗೆ ಹೇಳ್ತಾ ಇದ್ವಿ.
ಹೌದು, ಕೈ ತೊಳ್ಕೊಳ್ಬೇಕು,
ಅದೇ ಥರ ಇದರಲ್ಲಿ ನಾವು ಕಣ್ಣು ಮುಟ್ಕೊಳ್ಬಾರ್ದು ಅಂತ ಹೇಳ್ತೇವೆ. ಮತ್ತು ಈಗ ನಾವು ಬಸ್ಸಲ್ಲಿ ಡೋರ್ ಹ್ಯಾಂಡಲ್ಸ್ ಮುಟ್ಟೋದಾಗಲಿ ಅಥವಾ ಮಾಲ್ಗಳಲ್ಲಿ ಎಲ್ಲ ಹೋಗ್ತೇವೆ. ಸೊ ಅಲ್ಲಿ ಎಲ್ಲ ನಾವು ಹೊರಗೆ ಮುಟ್ಟುವಾಗ ಮತ್ತು ವಾಪಸ್ ನಾವು ಕಣ್ಣನ್ನು ಮುಟ್ಟಬೇಕಾದ್ರೆ ಪ್ರತಿಯೊಂದು ಸರ್ತಿ ಕೈ ವಾಶ್ ಮಾಡ್ಕೊಳ್ಬೇಕು. ಮತ್ತು ಈಗ ಆಲ್ರೆಡಿ ಒಬ್ಬರಿಗೆ ಆಗಿದೆ ಅಂತಂದರೆ ಅವರ ಹ್ಯಾಂಡ್ ಕರ್ಚೀಫ್ ಆಗಲಿ ಟವೆಲ್ ಆಗಲಿ ಬೇರೆ ಯಾರಾದರೂ ಶೇರ್ ಮಾಡಬಾರ್ದು ಮನೆಗಳಲ್ಲಿ. ಆಮೇಲೆ ಈಗ ಡ್ರಾಪ್ಸ್ ಹಾಕಬೇಕಾದ್ರೂ ಸಹ ಹಾಗೆ, ಡ್ರಾಪ್ಸ್ ಹಾಕುವವರು ಹಾಕಿದ ತಕ್ಷಣ ಮತ್ತೆ ಹ್ಯಾಂಡೆಲ್ಲ ವಾಶ್ ಮಾಡಿಕೊಂಡು ಕ್ಲೀನಾಗಿ ಇಟ್ಕೊಳ್ಬೇಕಾಗತ್ತೆ.
ಜಾಗೃತವಾಗಿರ್ಬೇಕು ಅಂತ.
ಹೌದು. ಮತ್ತು ಈಗ ಹೊರಗಡೆ ಹೋಗಬೇಕಾದ್ರೆ, ಈಗ ಬಿಸಿಲಿಗೆ ಹೋಗಲಿಕ್ಕಿದ್ರೆ ಆವಾಗ ಸನ್ ಗ್ಲಾಸಸ್, ಶೇಡ್ಸ್ ಎಲ್ಲ ಹಾಕ್ಕೊಂಡು ಹೋಗಿದ್ರೆ ಪರವಾಗಿಲ್ಲ.
ಪರವಾಗಿಲ್ಲ. ಈಗ ಒಂದ್ಸಲ ಟ್ರೀಟ್ಮೆಂಟ್ ತಗೊಳ್ತಿರುವಂಥ ವ್ಯಕ್ತಿ ಇರ್ಬೋದು ಅಥವಾ ಆ ಸಮಸ್ಯೆಯಲ್ಲಿರುವಂಥ ವ್ಯಕ್ತಿ ಎಷ್ಟು ದಿವಸ ರೆಸ್ಟ್ ಮಾಡಬೇಕು ಅಂತ?
ಈಗ ಒಂದು ಸರಿ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ಮೇಲೆ ಅದು ಬ್ಯಾಕ್ಟೀರಿಯಾ ಅಥವಾ ವೈರಸ್ ಯಾವುದೇ ಇರಲಿ, ಅದರದ್ದು ಸೋಂಕು ಕಡಿಮೆ ಅಂದರೆ ಅದರ ಇನ್ಫೆಕ್ಟ್ ಆಗುವ ರೀತಿ ಕಮ್ಮಿ ಆಗೋದು ಒಂದು 24 ಅವರ್ಸ್ ನಂತರ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅಟ್ಲೀಸ್ಟ್ ಒಂದು ದಿನದಿಂದ 2 ದಿನದ ಕಾಲ ರೆಸ್ಟ್ ಅಡಲ್ಟ್ಸಲ್ಲಿ ಬೇಕಾಗ್ತದೆ. ಯಾಕಂದರೆ ಅವರಿಗೆ ಸ್ವಚ್ಛತೆ ಹೇಗೆ ನೋಡ್ಕೊಳ್ಬೇಕು ಅದೆಲ್ಲ ಗೊತ್ತಿರೋದ್ರಿಂದ ಅಡಲ್ಟ್ಸಲ್ಲಿ 1ರಿಂದ 2 ದಿನ ಅವರು ಆಫೀಸಿಗೆ ಹೋಗದೆ ಇರೋದಾಗಲಿ ಅಥವಾ ಮನೆಯಲ್ಲಿ ಕುತ್ಕೊಳ್ಳೋದು ಮಾಡ್ಬೋದು. ಯಾಕಂದರೆ ಅದು ಅದರ ರೋಗ ಲಕ್ಷಣದಲ್ಲಿ ಸಹ ಕೆಲವೊಮ್ಮೆ ವರ್ಕ್ ಮಾಡಲಿಕ್ಕೆ ಪ್ರಾಬ್ಲಮ್ ಬರ್ಬೋದು. ಈಗ ಕಂಪ್ಯೂಟರ್ ಸ್ಕ್ರೀನ್ ನೋಡೋದಾಗಲಿ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ 1ರಿಂದ 2 ದಿನ ಅಡಲ್ಟ್ಸಲ್ಲಿ. ಮತ್ತು ಮಕ್ಕಳಲ್ಲಿ ಅವರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಮಕ್ಕಳಲ್ಲಿ ಅರೌಂಡ್ 3 to 4 days ಮನೆಯಲ್ಲಿ ಇರಲಿ ಅಂತ, ರಜೆ ಅಥವಾ ರೆಸ್ಟ್ ಮಾಡಬೇಕು ಅಂತ ನಾನು ಹೇಳ್ಬೋದು.
ಈಗ 3 ಅಥವಾ 4 ದಿವಸದೊಳಗೆ ಕಂಪ್ಲೀಟ್ ಆಗಿ ಅವ್ರು ಮೊದಲಿನ ರೀತಿಯಲ್ಲೇ ಮತ್ತೆ ನಾರ್ಮಲ್ ಆಗ್ಬೋದು.
ಇಲ್ಲ, ಮೊದಲಿನ ರೀತಿ ಅಂತ ಪೂರ್ತಿಯಾಗಿ ಕಡಿಮೆ ಆಗಿರೋದಿಲ್ಲ, ಆದರೆ ಅದು ಸೋಂಕು ಸ್ಪ್ರೆಡ್ ಆಗುವುದು ಅದರ ಶಕ್ತಿ ಕಡಿಮೆ ಆಗಿರ್ತದೆ. ಹಾಗಾಗಿ ಅದರ ನಂತರ ಏನಾದರೂ ಹೋದರೆ ಸಹ ಅದು ಸ್ಪ್ರೆಡ್ ಆಗೋದು ಕಡಿಮೆ ಅಂತ ಹೇಳ್ಬೋದು.
ಸಂಪೂರ್ಣ ಗುಣ ಆಗ್ಲಿಕ್ಕೆ ಎಷ್ಟು ಟೈಮ್
ನಾನಾಗಲೇ ಹೇಳ್ದಾಗೆ ಅದು 1ರಿಂದ 2 ವಾರ ಬೇಕಾಗ್ತದೆ ವಿತ್ ಟ್ರೀಟ್ಮೆಂಟ್. ಒಂದು ವಾರದ ತನಕ ಬೇಕಾಗ್ಬೋದು.
ಬೇಕು?
ವಿದೌಟ್ ಟ್ರೀಟ್ಮೆಂಟ್ 2ರಿಂದ 4 ವಾರದವರೆಗೂ ಸಹ ಹೋಗಲಿಕ್ಕೆ ಸಾಧ್ಯತೆ ಇದೆ.
ಈಗ ನೀವು ಆಗ್ಲೇ ಹೇಳಿದ್ರಿ ತಡೆಗಟ್ಟುವ ರೀತಿ ಅಂತ, ಅಥವಾ ಅವರೊಂದು ಯಾವ ರೀತಿ ಅವ್ರ ಮನೆಯಲ್ಲಿ ಒಂದು ಜಾಗ್ರತೆ ಮಾಡಬೇಕು ಅಂತ. ಅದೇ ರೀತಿ ಒಬ್ಬ ಪೇಷಂಟ್ ಇರ್ಬೋದು ಅಥವಾ ಅವರಿಗೆ ಕಣ್ಣು ಬೇನೆ ಇರುವಂಥ ವ್ಯಕ್ತಿ ಏನನ್ನ ಮಾಡಬಾರ್ದು?
ಹಾಂ, ಇದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಯಾಕಂದರೆ ತುಂಬ ಜನ ಪೇಷಂಟ್ಸ್ ಬರ್ತಾರೆ ನಮ್ಮ ಹಾಸ್ಪಿಟಲ್ಗಳಲ್ಲಿ, ಕಣ್ಣು ಬೇನೆ ಆಗಿತ್ತು, ಅದಕ್ಕೆ ನಾನು ಕಣ್ಣಿಗೆ ಎದೆ ಹಾಲು ಹಾಕಿದ್ದೇನೆ ಅಥವಾ ಕೊತ್ತಂಬರಿ ಬೀಜದ ನೀರು ಹಾಕಿದ್ದೇನೆ ಅಂತ. ಸೊ ಈ ಥರ ಎಲ್ಲ ಮಾಡೋದ್ರಿಂದ ಅದು ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಅದು ಕಡಿಮೆ ಆಗೋದಿಲ್ಲ, ಯಾವುದೇ ರೀತಿಯಲ್ಲಿ ಸಹ ಅದು ಹೆಲ್ಪ್ ಮಾಡೋದಿಲ್ಲ. ಸೊ ಹಾಗಾಗಿ ಈ ಥರ ಎದೆ ಹಾಲು ಹಾಕೋದಾಗಲಿ, ಕೊತ್ತಂಬರಿ ನೀರು ಹಾಕೋದಾಗಲಿ ಅದನ್ನು ಮಾಡಲೇಬಾರ್ದು. ಮತ್ತು ಕಣ್ಣುಗಳನ್ನು ಉಜ್ಜೋದು ಕಡಿಮೆ ಮಾಡಬೇಕು, ಅದರಿಂದ ಸಹ ಅದು ಇನ್ಫೆಕ್ಷನ್ ಜಾಸ್ತಿ ಆಗಲಿಕ್ಕೆ ಚಾನ್ಸಸ್ ಇರ್ತದೆ. ಮತ್ತು ಈಗ I makeup ಮಾಡೋದಾಗಲಿ ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಬೇಕು. ಕೆಲವೊಬ್ಬರು ಕಾಂಟ್ಯಾಕ್ಟ್ ಲೆನ್ಸ್ ಹಾಕ್ಕೊಳ್ತಾರೆ, ಸೊ ಅವರು ಸಹ ಆ ಸಮಯದಲ್ಲಿ ಒಂದೆರಡು ವಾರದ ಟೈಮ್ ತನಕ ಕಾಂಟ್ಯಾಕ್ಟ್ ಲೆನ್ಸ್ ಹಾಕೋದನ್ನು ಬಿಡಬೇಕು. ಮತ್ತು ಈಗ ಬೇರೆ ಅಂತಂದರೆ ಸ್ವಿಮ್ಮಿಂಗಿಗೆ ಹೋಗೋದಾಗಲಿ ಆ ಥರದ ಆ್ಯಕ್ಟಿವಿಟೀಸನ್ನು ಸ್ವಲ್ಪ ರೆಡ್ಯೂಸ್ ಮಾಡ್ಕೊಳ್ಬೇಕಾಗ್ತದೆ, ಆ ಟೈಮಲ್ಲಿ ಅವಾಯ್ಡ್ ಮಾಡ್ಬೋದು.
ಆ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ. ಈಗ ಅದೇ ರೀತಿ ಒಬ್ಬ ವ್ಯಕ್ತಿಗೆ ಕಣ್ಣು ನೋವು ಬಂದಾಗ ಒಂದ್ಸಲ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಹೋದಾಗ ಅಲ್ಲಿ ಏನಾದರೂ ಡ್ರಾಪ್ಸ್ ಕೊಟ್ಟರು ಅಥವಾ ಏನಾದರೂ ಮೆಡಿಸಿನ್ ಕೊಟ್ಟದನ್ನು ಇನ್ನೊಂದು ಕಣ್ಣಿಗಾದಾಗ ಅಥವಾ ಇನ್ನೊಂದ್ಸಲ ಆದಾಗನು ಅದೇ ಮೆಡಿಸಿನನ್ನು ಯೂಸ್ ಮಾಡುವಂಥದ್ದು, ಅಥವಾ ಅವರ ಮನೆಯಲ್ಲಿರ್ಬೋದು, ಫ್ರೆಂಡ್ ಸರ್ಕಲ್ ಯಾರಿಗಾದ್ರೂ ಕೂಡ ಅದೇ ಒಂದು ಡ್ರಾಪ್ಸನ್ನು ಕೊಡುವಂಥದ್ದು, ಹಾಕುವಂಥದ್ದು ಮಾಡ್ತಾರೆ.
ಮಾಡ್ತಾರೆ.
ಅದು ಎಷ್ಟು ಸರಿ ಅನ್ನುವಂಥದ್ದು?
ಇದು ಆ್ಯಕ್ಚುಲಿ ತಪ್ಪು ಅಂತ ಹೇಳಬೇಕು. ಯಾಕಂದರೆ ಈಗ ಒಂದು ಸರಿ ಬಂತಂದರೆ ನಾವು ಅದನ್ನು ಡಾಕ್ಟರ್ಸ್ ಏನು ಮಾಡ್ತೇವೆ, ಅದನ್ನು ಇದೇ ಕಾರಣಕ್ಕೆ ಬಂದಿದೆ ಅಥವಾ ಇದು ಕಂಜಂಕ್ಟಿವೈಟಿಸ್ ಹೌದು ಅಥವಾ ಇದು ಕಂಜಂಕ್ಟಿವೈಟಿಸ್ ಅಲ್ಲ ಅಂತ ಅದನ್ನು ನೋಡಿ ಅದನ್ನು ಗುರುತುಪಡಿಸಿ ಟ್ರೀಟ್ಮೆಂಟ್ ನಾವು ಕೊಟ್ಟಿರ್ತೇವೆ. ಸೊ ನೆಕ್ಸ್ಟ್ ಟೈಮ್ ಕಣ್ಣು ಕೆಂಪಾದಾಗ ಇದು ಅದೇ ಕಾರಣದಿಂದ ಕೆಂಪಾಗಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಿಮಗೆ ಅನ್ನಿಸ್ತದೆ, ಈಗ ಪೇಷಂಟ್ಸಿಗೆ ಅನ್ನಿಸ್ಬೋದು ಇದೇ ಲಾಸ್ಟ್ ಟೈಮ್ ಆಗಿದ್ದ ಥರನೇ ಇದೆ ಅಂತ, ಬಟ್ ಅದು ಹಾಗೆ ಆಗಿರೋದಿಲ್ಲ ಮೋಸ್ಟ್ ಆಫ್ the times. ಹಾಗಾಗಿ ನಾವು ಡಾಕ್ಟರ್ ಹತ್ರ ಪ್ರತಿ ಸರ್ತಿ ಹೋಗಿ ತೋರಿಸ್ಕೊಂಡೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಸುಮ್ಮನೆ ಕಣ್ಣು ಕೆಂಪಾಗಿದೆ ಅಂತ ಫಾರ್ಮಸಿಯಲ್ಲಿ ಹೋಗ್ತಾರೆ. ಫಾರ್ಮಸಿಯಲ್ಲಿ ಹೋಗಿ ಅವ್ರು ಯಾವುದೋ ಒಂದು ಡ್ರಾಪ್ಸ್ ಕೊಡ್ತಾರೆ ಅಥವಾ ಚಿಕ್ಕ ಡ್ರಾಪ್ಸ್ ಬರುತ್ತೆ, ಆ ಥರ ಸಹ ನಾವು ಹೋಗಿ ತಗೊಳ್ಬಾರ್ದು.
ಹೌದು, ತುಂಬ ಜೋರಾದ ಮೇಲೆ ಡಾಕ್ಟರ್ ಹತ್ರ ಬರುವಂಥ.
ಯಾಕೆ ಡಾಕ್ಟರ್ ಹತ್ರ ಬರ್ತಾರೆ. ಸೊ ಹಾಗೆ ಮಾಡೋದ್ರಿಂದ ಏನಾಗ್ತದೆ, ಮೋಸ್ಟ್ ಆಫ್ the times ಫಾರ್ಮಸಿಯಲ್ಲಿ ಒಂದು ಸ್ಟ್ರಾಂಗ್ ಸ್ಟೀರಾಯ್ಡ್ ಕೊಟ್ಬಿಟ್ಟಿರ್ತಾರೆ. ಸೊ ಅದು ಈ ಕಂಡೀಷನಿಗೆ ಹಾಕಿದರೆ ಅದು ಓವರ್ ಡೋಸ್ ಆಗೋ ಥರ ಆಗಿರುತ್ತೆ. ಹಾಗಾಗಿ ನಾವು ಆ ಥರ ಎಲ್ಲ ಮಾಡಬಾರ್ದು. ಡಾಕ್ಟರಲ್ಲಿ ಹೋಗಿ ಪ್ರತಿ ಬಾರಿ ಆದ್ರೂ ಸಹ ತೋರಿಸ್ಕೊಂಡು ಬರಬೇಕಾಗತ್ತೆ.
ಓಕೆ, ಈಗ ಒಬ್ಬ ವ್ಯಕ್ತಿಗೆ ಒಂದ್ಸಲ ಕಣ್ಣು ಬಂದು ಹೋಗಿರ್ತದೆ, ಅದೇ ವ್ಯಕ್ತಿಗೆ ಮತ್ತೆ ಅದೇ ಕಣ್ಣಿಗೆ ಆ ಸಮಸ್ಯೆ ಬರ್ಬೋದಾ?
ಎಸ್, ಖಂಡಿತ ಬರ್ಬೋದು. ಈಗ ಶೀತ ನೆಗಡಿ ಹೇಗೆ ಹೇಳಿದ್ನಲ್ಲ, ಅದೇ ರೀತಿ ಅದು ಅದಕ್ಕೆ ಬಾಡಿಗೆ ಈ ವೈರಸ್ಸಿಂದ ಅಥವಾ ಈ ಬ್ಯಾಕ್ಟೀರಿಯಾಯಿಂದ ಇಮ್ಯುನಿಟಿ ಇದೆ ಅಂತ ಅದು ರಿಜಿಸ್ಟರ್ ಆಗಿರೋದಿಲ್ಲ. ಹಾಗಾಗಿ ಪ್ರತಿ ಸರ್ತಿ ಸಹ ಬರ್ಬೋದು ಅದು. ಮತ್ತೆ ಅದೇ ಕಣ್ಣಿಗೇನು ಬರ್ಬೋದು, ಅದೇ ಮನುಷ್ಯನಿಗೆ ಸಹ ಬರ್ಬೋದು ಕಂಜಂಕ್ಟಿವೈಟಿಸ್.
ಓಕೆ, ಈ ಕೆಂಪು ಕಣ್ಣು ಸಮಸ್ಯೆಗೆ ಬೇರೆ ಏನಾದರೂ ಕಾರಣಗಳಿದೆಯಾ ಅಂತ?
ಹೌದು, ಹಲವಾರು ಕಾರಣ ಇದೆ. ಈಗ ನಾನು ಹೇಳಿದೆ ಅಲ್ಲ, ಇದು ಬಿಳಿ ಭಾಗ ಏನು ದಪ್ಪ ಆಗ್ತದಲ್ಲ, ಅದನ್ನು ನಾವು ಕೆಂಪು ಕಣ್ಣು, ಅದು ಕೆಂಪಾಗಿ ಕಾಣೋದ್ರಿಂದ ಕೆಂಪು ಕಣ್ಣು ಅಂತೇವೆ. ಅದರಲ್ಲಿ one of the most common cause ಅಂದರೆ ಕಂಜಂಕ್ಟಿವೈಟಿಸ್. ಅದು ಬಿಟ್ಟು ತುಂಬ ಕಾರಣಗಳಿರ್ತವೆ. ಫಾರ್ ಎಕ್ಸಾಂಪಲ್, ಈಗ ಸಾಮಾನ್ಯ ಈ ಒಂದು ಗಾಳಿಯಲ್ಲಿ ಹೋಗ್ತಾ ಇದ್ದಾರೆ ಅಂತಂದರೆ ಕಣ್ಣಿನಲ್ಲಿ ಒಂದು ಕಸ ಬೀಳ್ಬೋದು. ಬೈಕಲ್ಲಿ ಹೋಗೋರಿಗೆ ಕಣ್ಣಲ್ಲಿ ಕಸ ಬಿದ್ದಾಗ ಅದು ಅಲ್ಲೇ ಚುಚ್ಚಿ ಇದು ಮಾಡಿ ಅದು ಕಣ್ಣು ಕೆಂಪಾಗ್ತದೆ. ಸೊ ಅದನ್ನು ನಾವು ತೆಗೆದು ಟ್ರೀಟ್ಮೆಂಟ್ ಮಾಡ್ಬೋದು.
ಹೌದು.
ಸೊ ಇನ್ನು ಬೇರೆ ಕಾರಣ ಅಂದರೆ ಈಗ ಆ್ಯಂಗಲ್ ಕ್ಲೋಷರ್ ಗ್ಲಾಕೋಮಾ ಅಂತ ಬರುತ್ತೆ. ಆವಾಗ ಕಣ್ಣಿನ ಪ್ರೆಷರ್ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಕಣ್ಣಿನ ಸುತ್ತು ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಯುವಿಐಟಿಸ್ ಅಂದರೆ ಕಣ್ಣಿನ ಒಳಗಡೆ ಊತ ಇರುವ ಕಾರಣ ಅದರಲ್ಲಿ ಕೆಂಪಾಗ್ಬೋದು. ಮತ್ತು ಈಗ ಸಾಮಾನ್ಯವಾಗಿ ಕಂಪ್ಯೂಟರ್ ಎಲ್ಲ ಯೂಸ್ ಮಾಡ್ತಾರೆ, IT professionals ಆಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು. ಅವರು ಒಂದು 4 ಗಂಟೆ ಕಂಪ್ಯೂಟರ್ ಯೂಸ್ ಮಾಡಿದ ನಂತರ ಕಣ್ಣೆಲ್ಲ ರೆಡ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಹೇಳ್ತೇವೆ, ಡಿಜಿಟಲ್ I strain. So ಈ ಕಾರಣಗಳಿಂದ ಸಹ ಕಣ್ಣೆಲ್ಲ ಕೆಂಪಾಗಬಹುದು.
ಓಕೆ ಡಾಕ್ಟರ್, ಈಗ ಪ್ರತ್ಯೇಕ ಟ್ರೀಟ್ಮೆಂಟ್ ಏನಾದರೂ ಇದೆಯಾ? ಈಗ ನೀವು ಹೇಳಿದ್ದಲ್ಲದೆ ಬೇರೆ ರೀತಿಯಾದ ಟ್ರೀಟ್ಮೆಂಟ್ಗಳೇನಾದರೂ?
ಕಂಜಂಕ್ಟಿವೈಟಿಸ್ಸಿಗೆ ಇದೇ ಟ್ರೀಟ್ಮೆಂಟ್, ನಾನು ಏನು ಹೇಳಿದ್ದೇನೆ ಆ ಟ್ರೀಟ್ಮೆಂಟ್. ಅದು ಈಗ ಬೇರೆ ಏನೆಲ್ಲ ಕಾರಣ ಹೇಳಿದೆ ಅಲ್ಲ, ಸೊ ಅವುಗಳಿಗೆ ಬೇಕಾದ ಟ್ರೀಟ್ಮೆಂಟ್ ಇರ್ತದೆ. ಈಗ ಯುವಿಐಟಿಸಿಗಾಗಲಿ, ಈಗ ಗ್ಲಾಕೋಮಾ ಅಂತಂದರೆ ಆ್ಯಂಟಿ ಗ್ಲಾಕೋಮಾ ಮೆಡಿಕೇಷನ್ಸ್ ನಾವು ಕೊಡ್ತೇವೆ. ಈಗ ಕಣ್ಣಲ್ಲಿ ಕಸ ಬಿದ್ದಿರೋದು ಹೇಳಿದೆ ಅಲ್ಲ, ಅದಕ್ಕೆ ಸಹ ಹಾಗೆ ಕಣ್ಣಿಂದ ಕಸ ತೆಗೆದ ತಕ್ಷಣ ಅದು ಕ್ಯೂರ್ ಆಗಿಬಿಡ್ತದೆ ತನ್ನಷ್ಟಕ್ಕೆ, ಮತ್ತೆಂಥ ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ ಅದಕ್ಕೆ. ಆಮೇಲೆ ಡ್ರೈ ಐಸ್ ಏನು ಹೇಳಿದ್ದೇನೆ ಅದಕ್ಕೆ ಸಹ ಹಾಗೆ ನಾವು ಡ್ರಾಪ್ಸ್ ಎಲ್ಲ ಕೊಡೋದ್ರಿಂದ ಅದರದ್ದು ಟ್ರೀಟ್ಮೆಂಟ್ ಫಾಲೋ ಅಪ್ ಮಾಡಿದರೆ ಕಡಿಮೆ ಆಗ್ತದೆ. ಸೊ ಇದು ಇದ ಕಾರಣಕ್ಕೆ ಯಾವ್ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ನಾವು ಕೊಡ್ತಾ ಹೋಗಬೇಕಾಗತ್ತೆ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಕಣ್ಣು ಬೇನೆ ಅಥವಾ ಕೆಂಪು ಕಣ್ಣು ಎಂಬ ಸಮಸ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ನೀಡಿದ್ದಕ್ಕೆ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕಣ್ಣು ಬೇನೆ ಅಥವಾ ಕೆಂಪು ಕಣ್ಣು ಸಮಸ್ಯೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.